ಎಲ್ಲರಿಗೂ ನಮಸ್ಕಾರ. 23ನೇ ತಾರೀಕು April pink full moon day ಇದೆ. ಈ ವರ್ಷದಲ್ಲಿ ಬರೋ ಎಲ್ಲ ಫುಲ್ ಮೂನ್ ಅಲ್ಲಿ ಈ ಫುಲ್ ಮೂನ್ಗೆ ತುಂಬಾ ಪವರ್ಫುಲ್ ಎನರ್ಜಿ ಇದೆ. ಪೋರ್ಟಲ್ ಓಪನ್ ಆಗ್ತಾ ಇದೆ. ಇದು ಪವರ್ಫುಲ್ ಆಗಿರೋ ಅಂತ ಎನರ್ಜಿ ಇರುತ್ತೆ ಈ ಫುಲ್ ಮೂನ್ ಅಲ್ಲಿ. ಸೊ ಏನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇದು ಠಕ್ ಅಂತ ಆಗೋಗ್ಬಿಡತ್ತೆ. ಸೊ ನಿಮಗೆ ಏನ್ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ, ಈ ಫುಲ್ ಮೂನ್ ಎನರ್ಜಿ ಆಂಪ್ಲಿಫೈ ಮಾಡುತ್ತೆ. ಫಾಸ್ಟ್ ಆಗಿ ಮ್ಯಾನಿಫೆಸ್ಟ್ ಆಗೋದಿಕ್ಕೆ ಈ ಎನರ್ಜಿ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಈ ಸಲದ್ದು ಫುಲ್ ಮೂನು ಸ್ಕಾರ್ಪಿಯೋ ಅಲ್ಲಿ 4 ಡಿಗ್ರೀಸ್ ಅಲ್ಲಿ ಬರುತ್ತೆ. ಮತ್ತೆ ಅಸ್ಟ್ರಾಲಜಿ ಪ್ರಕಾರದಲ್ಲಿ, ನ್ಯೂಮರಾಲಜಿ ಪ್ರಕಾರದಲ್ಲಿ, ಮತ್ತೆ ಚೈನೀಸ್ ಅಸ್ಟ್ರಾಲಜಿ ಪ್ರಕಾರದಲ್ಲೂ ಕೂಡ ಈ ಫುಲ್ ಮೂನ್ ಅಲ್ಲಿ ತುಂಬಾ ಎನರ್ಜಿ ಇದೆ ಅಂತ ಹೇಳ್ತಾರೆ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ಸ್ಕ್ರಿಪ್ಟಿಂಗ್ ಟೆಕ್ನಿಕ್ ಮಾಡಿ. ಇವತ್ತಿನ ದಿನ ನೀವು ಏನ್ ಬರೀತೀರಾ ಅದು 100% ನಿಜ ಆಗೇ ಆಗತ್ತೆ, ಮ್ಯಾನಿಫೆಸ್ಟ್ ಆಗೇ ಆಗತ್ತೆ. ಸೊ ಅಷ್ಟು ಪವರ್ ಇರೋದ್ರಿಂದ ಈ ಮೂನ್ ಎನರ್ಜಿನ ಯೂಟಿಲೈಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಡ್ರೀಮ್ಸ್ ಏನಿದೆ ಅದನ್ನೆಲ್ಲಾನು ನೀವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರಿಬೇಕು. ತುಂಬಾ ತುಂಬಾ ಇಂಪಾರ್ಟೆಂಟು, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರೀರಿ. ಏನಾದ್ರೂ ಆಗಿರ್ಬೋದು ಆ ಡ್ರೀಮು, ಅದನ್ನೆಲ್ಲ ನೀವು ಬರೆದು ಬಿಟ್ಟು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರೀರಿ. ಮತ್ತೆ ಅದಕ್ಕೆ ಒಂದು ಡೇಟ್ ಅಂತ ಕೊಡ್ಬೇಡಿ, ಅದಕ್ಕೆ ಒಂದು ಓ ಇಂಥ ಟೈಮಲ್ಲೇ ಆಗ್ಲಿ ಅಂತ ಹೇಳಿ ಏನು ಕೊಡಕ್ ಹೋಗ್ಬೇಡಿ. ಜನರಲ್ ಆಗಿ ಬರೀರಿ, ನಿಮ್ಗೆ ಏನೇನ್ ಆಸೆಗಳಿದೆ, ನಿಮ್ಗೆ ಏನೇನ್ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇದ್ದೀರಾ ಅಂತ ಅನ್ಕೊಂಡು. ಸೊ ಅದಾದ್ಮೇಲಿಂದ ನೀವು ಅದನ್ನ ಓದ್ಬಿಟ್ಟು ವಿಜುವಲೈಸ್ ಮಾಡಿ, ಕಣ್ ಮುಚ್ಕೊಂಡು ನೀವು ಆ ಜೀವನನ ನಡೆಸ್ತಾ ಇದ್ರೆ ಹೇಗಿರತ್ತೆ ಆ ಫೀಲ್ ತಗೊಂಡ್ ಬರ್ಬೇಕು. ತುಂಬಾ ಇಂಪಾರ್ಟೆಂಟ್ ಫೀಲ್ ತಗೊಂಡ್ ಬರೋದು. ಸೊ ಅದಕ್ಕೆ ನೀವು ಆ ವಿಜುವಲೈಸ್ ಮಾಡ್ತೀರಲ್ವಾ ಕಣ್ ಮುಚ್ಕೊಂಡು, ಓ ನನ್ ಜೀವನ ಹೀಗಿದೆ ಅಂತ ಅನ್ಕೊಂಡು. ಸೊ ಅವಾಗ ಅದು ಫೀಲ್ ತಗೊಂಡ್ ಬನ್ನಿ. ಆ ಜೀವನ ನೀವು ನಡೆಸ್ತಾ ಇದ್ದೀರಾ ಅಂತಂದ್ರೆ ಹೇಗಿರತ್ತೆ, ಯಾವ ತರ ಫೀಲ್ ಮಾಡ್ತೀರಾ, ತುಂಬಾ ಖುಷಿ ಫೀಲ್ ಮಾಡ್ತೀರಾ, ಕಂಟೆಂಟ್ ಫೀಲ್ ಮಾಡ್ತೀರಾ, ಸ್ಯಾಟಿಸ್ಫೈ ಆಗಿರ್ತೀರಾ. ಸೊ ಅದನ್ನೆಲ್ಲ ನೀವು ಫೀಲ್ ಮಾಡಿ, ಆ ಖುಷಿನ, ಆ ಸ್ಯಾಟಿಸ್ಫ್ಯಾಕ್ಷನ್ನ. ಸೊ ನಿಮ್ಮ ಎಮೋಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಇಲ್ಲಿ, ಫೀಲಿಂಗ್ಸ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಆಮೇಲೆ ಮೂನ್ ವಾಟರ್ ಅದನ್ನ ಇವತ್ತಿನ ದಿನ ಪ್ರಿಪೇರ್ ಮಾಡಿ. ಆಮೇಲೆ ನೀವೇನಾದ್ರು ಕ್ರಿಸ್ಟಲ್ಸ್ ಏನಾದ್ರು ತಗೊಂಡ್ ಬಂದಿದ್ದೀರಾ ಅಂತಂದ್ರೆ, ಅಥವಾ ನಿಮ್ಮ ಹತ್ರ ಆಲ್ರೆಡಿ ಕ್ರಿಸ್ಟಲ್ಸ್ ಇದೆ ಅಂತಂದ್ರೆ ಅದನ್ನ ಇವತ್ತಿನ ದಿನ ನೀವು ಚಾರ್ಜ್ ಮಾಡಕ್ಕಿಡಿ. ಆಮೇಲೆ ಅದಕ್ಕೆ ಇಂಟೆನ್ಷನ್ ಕೊಡಿ. ಸೊ ಒಂದೊಂದು ಕ್ರಿಸ್ಟಲ್ನು ನಿಮ್ ಕೈನಲ್ಲಿ ಇಟ್ಕೊಂಡು ಆ ಕ್ರಿಸ್ಟಲ್ ಇಂದ ನಿಮಗೆ ಏನ್ ಎನರ್ಜಿ ಬೇಕಾಗಿದೆ, ಆ ಕ್ರಿಸ್ಟಲ್ ನಿಮಗೆ ಏನ್ ಕೆಲ್ಸ ಮಾಡ್ಕೊಡ್ಬೇಕಾಗಿದೆ ಅಂತ ಅನ್ಕೊಂಡು ಅದಕ್ಕೆ ಒಂದು ಇಂಟೆನ್ಷನ್. ಇಂಟೆನ್ಷನ್ ಅಂದ್ರೆ ಇನ್ನೇನು ಇಲ್ಲ, ಸಂಕಲ್ಪ ಮಾಡೋದು ಅಂತ. ಸೊ ಅದಕ್ಕೊಂದು, ಯಾಕಂದ್ರೆ ಇವಾಗ ಏನೇ ಒಂದು ವಸ್ತು ತಗೊಂಡ್ ಬಂದ್ರು, ಇವಾಗ ಒಂದ್ ಟಿವಿ ತಗೊಂಡ್ ಬಂದ್ರೆ ಏನಕ್ಕೆ ನಮ್ಗೆ ಎಂಟರ್ಟೈನ್ ಮಾಡ್ಲಿ ಅಂತ ಹೇಳಿ ನಾವು ಟಿವಿ ತಗೊಂಡ್ ಬಂದಿರ್ತೀವಿ. ಇವಾಗ ಒಂದ್ ಲ್ಯಾಪ್ಟಾಪ್ ತರ್ತೀವಿ, ಏನಕ್ಕೆ ನಮ್ಗೆ ಕೆಲಸ ಮಾಡೋದಕ್ಕೆ ಈಸಿ ಆಗ್ಲಿ ಅಂತ ಹೇಳಿ. ಸೊ ಮೊಬೈಲ್ ತರ್ತೀವಿ, ಎಲ್ಲರ ಜೊತೆ ಕಾಲ್ ಮಾಡಕ್ಕಾಗತ್ತೆ ಅಂತ.
ಎಲ್ಲದಕ್ಕೂ ಒಂದೊಂದು ಪರ್ಪಸ್ ಇರುತ್ತಲ್ವಾ ಅದ್ರದ್ದು. ಸೊ ಅದೇ ತರಾನೇ ಎಲ್ಲ ಕ್ರಿಸ್ಟಲ್ಲು ಅಷ್ಟೇನೆ, ಒಂದೊಂದು ಕ್ರಿಸ್ಟಲ್ ಅಲ್ಲಿ ಒಂದೊಂದು ಡಿಫ್ರೆಂಟ್ ಎನರ್ಜಿ ಇರುತ್ತೆ. ಸೊ ಆ ಎನರ್ಜಿನ ನಾವು ಯೂಟಿಲೈಸ್ ಮಾಡ್ಕೊಳ್ಳೋದು. ಸೊ ಅದಕ್ಕೆ ಇವಾಗ ನಾವು ಹೇಳ್ಬೇಕು ಕ್ರಿಸ್ಟಲ್ಲಿಗೆ, ನನಗೆ ನಿನ್ನ ಎನರ್ಜಿ ಈ ತರ ನನಗೆ ಬೇಕಾಗಿದೆ, ಈ ಕೆಲ್ಸಕ್ಕೋಸ್ಕರ ಬೇಕಾಗಿದೆ ಅಂತ. ಸೊ ಇವಾಗ ರೋಸ್ ಕ್ವಾರ್ಟ್ಸ್ ಇದೆ. ರೋಸ್ ಕ್ವಾರ್ಟ್ಸ್ ಲವ್, ರಿಲೇಶನ್ಶಿಪ್ ಚೆನ್ನಾಗಿ ಮಾಡೋದಿಕ್ಕೆ ಅಂತ. ಅದಕ್ಕೆ ನಾವು ಅವಾಗ ಸಂಕಲ್ಪ ಏನ್ ಮಾಡ್ಕೊಳ್ಬೇಕು, ನಿನ್ನ ಎನರ್ಜಿ ನನ್ಗೆ ನನ್ನ ಲವ್ ಮತ್ತೆ ರಿಲೇಶನ್ಶಿಪ್ ಚೆನ್ನಾಗ್ ಆಗೋದಿಕ್ಕೆ ನೀನು ಹೆಲ್ಪ್ ಮಾಡು ಅಂತ ಹೇಳಿ ಕೇಳ್ಕೊಳ್ಬೇಕು. ಆ ತರ ಇವಾಗ ಗ್ರೀನ್ ಜೇಡ್ ಇರುತ್ತೆ. So green jade money related ಅಲ್ವಾ. ಸೊ ನಿನ್ನ ಎನರ್ಜಿಯಿಂದ ನನಗೆ ಇಷ್ಟೊಂದು ಅಬಂಡೆನ್ಸ್ ಆಫ್ ಮನಿ ಸಿಕ್ಕಿದೆ ಅಥವಾ ವೆಲ್ತ್ ಸಿಕ್ಕಿದೆ ಅಂತ ಹೇಳ್ಕೊ. ಸೊ ಆ ತರ ನಾವು ಇಂಟೆನ್ಷನ್ ಕೊಡ್ತೀವಿ. ಅದ್ರ ಜೊತೆ ಹಾಗೆ ಮೆಡಿಟೇಟ್ ಮಾಡಿ ಇವತ್ತಿನ ದಿನ. ಸೊ ಅದು ಕೂಡ ಸೂಪರ್ ಆಗಿ ವರ್ಕ್ ಆಗುತ್ತೆ. ಸೊ ನೀವೇನಾದ್ರು ಇವಾಗ 5x55 technique start ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದ್ರೆ ಇವತ್ತಿನ ದಿನ ಪವರ್ಫುಲ್ ಆಗಿರುತ್ತೆ, ಸೂಪರ್ ಆಗಿ ವರ್ಕ್ ಆಗುತ್ತೆ. 5x55 technique start ಮಾಡ್ಬೋದು. ಸೊ 5x55 technique ಅಂತಂದ್ರೆ ತುಂಬಾ ಈಸಿ ಆಗಿದೆ, ತುಂಬಾ ಪವರ್ಫುಲ್. ಸೊ ಯಾವ್ದಾದ್ರು ಒಂದು ಆಸೆನ ನೀವು 55 ಟೈಮ್ಸ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರಿಬೇಕು. ತುಂಬಾ ಇಂಪಾರ್ಟೆಂಟ್. ಪಾಸ್ಟ್ ಟೆನ್ಸ್ ಅಲ್ಲಿ ಇರಬಾರ್ದು, ಫ್ಯೂಚರ್ ಟೆನ್ಸ್ ಅಲ್ಲಿ ಇರಬಾರ್ದು, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕು. ಸೊ 55 ಟೈಮ್ಸ್ ಒಂದೇ ಆಸೆನ ಇವಾಗ ಒಂದ್ ಲೈನ್ ಅಲ್ಲಿ ಏನಾದ್ರು I am rich ಅಂತ ನೀವು ಬರ್ದಿದ್ದೀರಾ ಅಂತಂದ್ರೆ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ ಅದೇ ತರಾನೇ I am rich, I am rich, I am rich ಅಂತ ಹೇಳಿ 55 ಸಲ ಬರೆಯೋದು. ಸೊ ಅದನ್ನ 5 ದಿನ ಬರಿತೀವಿ. ಆದಷ್ಟು ನೋಡಿ, ಇವತ್ತೇನಾದ್ರು 9 ಗಂಟೆಗೆ ನೀವು ಬರೀತೀರಾ ಅಂತಂದ್ರೆ ನಾಳೆ ಕೂಡ 9 ಗಂಟೆಗೆ ಬರೀರಿ. ಅದೇ ತರ 5 ದಿನನೂ 9 ಗಂಟೆಗೆ ಬರೀರಿ. ಎಕ್ಸಾಂಪಲ್ ಅಷ್ಟೇನೆ, 9 ಗಂಟೆಗೆ ಬರಿಬೇಕು ಅಂತಲ್ಲ, ನೀವ್ ಯಾವ ಟೈಮಲ್ಲಿ ಬರೀತೀರಾ ಆ ಟೈಮನ್ನೇ ಮೇಂಟೈನ್ ಮಾಡಿ 5 ದಿನದ ತನಕನೂ. ಇದು ಈಸಿ ಆಗಿರೋ ಅಂತ ಒಂದು ಟೆಕ್ನಿಕ್. ಇಲ್ಲರಪ್ಪ ನನ್ಗೆ 55 ಟೈಮ್ಸ್ ಎಲ್ಲ ಬರೆಯಕ್ಕೆಲ್ಲ ಆಗಲ್ಲ ಅಂತಂದ್ರೆ 1x11 technique ಮಾಡಿ. ಸೊ ಇವತ್ತಿನ ದಿನ ಪೋರ್ಟಲ್ ಓಪನ್ ಆಗಿರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ. ಸೊ 1x11 technique ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಸೊ ಒಂದು ಆಸೆನ ನೀವು ಒಂದು ದಿನ 11 ಟೈಮ್ಸ್ ಬರೀತೀರಾ ಅಷ್ಟೇನೆ. ಸೊ ಇದು ಕೂಡ ಅಷ್ಟೇನೆ, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬರಿಬೇಕು. ಏನಂದ್ರೆ ಬರೀ 11 ಟೈಮ್ಸ್ ಬರೀತೀರಾ, ಒಂದೇ ದಿನ ಬರೀತೀರಾ. ನಿಮಗೆ ಸಾಧ್ಯ ಆಯ್ತು ಅಂತಂದ್ರೆ 11 11 ಅಷ್ಟೊತ್ತಿಗೆ ಇದನ್ನ ಸ್ಟಾರ್ಟ್ ಮಾಡಿ 11 ಟೈಮ್ಸ್ ಬರೀರಿ ಒಂದೇ ದಿನ ಅಷ್ಟೇನೆ. ಸೊ 1x11 end ಅಲ್ಲಿ it is done, it is done, it is done, so mote it be, thank you, thank you, thank you ಅಂತ ಬರೆದ್ಬಿಟ್ಟು ಆಮೇಲೆ ಅದನ್ನ ವಿಜುವಲೈಸ್ ಮಾಡಿ. ಇವಾಗ ನಿಮ್ಗೆ ಏನಾದ್ರು ಹೆಲ್ದಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂದ್ರೆ I am healthy, I am healthy, I am healthy ಅಂತ 11 ಟೈಮ್ಸ್ ಬರೀತೀರಾ. ಸೊ 11 ಟೈಮ್ಸ್ ಬರ್ದಾದ್ಮೇಲೆ ಅದನ್ನ ಫೋಲ್ಡ್ ಮಾಡಿ ಆ ಪೇಪರ್ ಅನ್ನ, ಇಲ್ಲ ನೀವು ಡೈರಿನಲ್ಲಿ ಏನಾದ್ರು ಬರ್ದಿದ್ದೀರಾ ಅಂತಂದ್ರೆ ಆ ಡೈರಿನ ಇಟ್ಕೊಂಡು ಕಣ್ ಮುಚ್ಕೊಂಡು ನೀವು ಹೆಲ್ದಿ ಆಗಿರೋ ತರ, ಇಲ್ಲಿ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು I am healthy ಅಂತ ಹೇಳಿ, ಬಟ್ ನೀವು ಏನ್ ಅನ್ಕೊಂಡಿದ್ದೀರಾ, ನಿಮ್ಮ ಡ್ರೀಮ್ಸ್ ಏನಿದೆ ಅದನ್ನ ನೀವು ವಿಜುವಲೈಸ್ ಮಾಡಿ thank you, thank you, thank you so much ಅಂತ ಹೇಳಿ. ಸೊ ಅದು ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಇಲ್ಲ ನೀವೇನಾದ್ರು ವಿಷನ್ ಬೋರ್ಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದ್ರೆ ಇವತ್ತಿನ ದಿನ ವಿಷನ್ ಬೋರ್ಡ್ ಮಾಡಿ, ಸೂಪರ್ ಆಗಿ ಕೆಲಸ ಆಗತ್ತೆ.
ಸೊ ವಿಷನ್ ಬೋರ್ಡ್ ಅಲ್ಲಿ ಯಾವ ಪಿಕ್ಚರ್ಸ್ ಹಾಕಿರ್ತೀರಾ ನೀವು, ಅದಂತೂ ಸೂಪರ್ ಆಗಿ ಮ್ಯಾನಿಫೆಸ್ಟ್ ಆಗ್ಬಿಡತ್ತೆ ನಿಮಗೆ. ಇವಾಗ ವಿಷನ್ ಬೋರ್ಡ್ ಮಾಡಕ್ಕಾಗಲ್ಲ ಅಂತಂದ್ರೆ ಪಿಂಟ್ರೆಸ್ಟ್ ಅಂತ ಒಂದು ಆಪ್ ಇದೆ ಅಲ್ವಾ, ಅಲ್ಲೂ ಕೂಡ ನೀವು ನಿಮ್ಮ ವಿಷನ್ ಬೋರ್ಡ್ ಅನ್ನ ಮಾಡ್ಬೋದು. ಅಲ್ಲೇ ಪಿಕ್ಚರ್ಸ್ ಇರತ್ತೆ ಸುಮಾರು, ಸೊ ಅದನ್ನೇ ತೆಗೆದ್ಬಿಟ್ಟು ಸೇವ್ ಮಾಡ್ಕೊಳ್ಬೋದು. ವಾಲ್ ಪೇಪರ್ ಟೆಕ್ನಿಕ್ ಏನಾದ್ರು ಮಾಡ್ತೀರಾ ಅಂತಂದ್ರೆ ಅದನ್ನ ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ ಇವತ್ತಿನ ದಿನ. ನಿಮ್ಮಲ್ಲಿ ಏನಾದ್ರೂ ನೆಗೆಟಿವಿಟಿ ಇದೆ, ಅದನ್ನ ನೀವು ತೆಗಿಬೇಕು ಅಂತ ಇದ್ದೀರಾ ಅಂತಂದಾಗ ಇವತ್ತಿನ ದಿನ ಅದಕ್ಕೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗತ್ತೆ. ತುಂಬಾ ಜನ ಹೇಳ್ತಾರೆ ನಮ್ಗೆ ಎಲ್ಲ ಬರೆದ್ಬಿಟ್ಟು ನೆಗೆಟಿವ್ ನ ತೆಗಿಯೋದು ಅದು ತುಂಬಾ ಕಷ್ಟ ಆಗತ್ತೆ ಅಂತ. ಸೊ ಅಂತವ್ರು ನೀವೇನ್ ಮಾಡ್ಬೋದು, ಕಲ್ಲುಪ್ಪು ಇರತ್ತಲ್ವ, ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಇರುತ್ತೆ. ಸೊ ಅದಿತ್ತು ಅಂತಂದ್ರೆ ಇನ್ನ ಒಳ್ಳೇದು. ಅಕಸ್ಮಾತ್ ಅದಿಲ್ವೇ ಇಲ್ಲ ಅಂತಂದ್ರೆ ನಿಮ್ ಮನೇಲಿ ಯಾವ ಕಲ್ಲುಪ್ಪಿದೆಯೋ ಅದನ್ನ ಕೈನಲ್ಲಿ ತಗೊಳ್ಳಿ. ಕೈನಲ್ಲಿ ತಗೊಂಡ್ಬಿಟ್ಟು ಅದನ್ನ ಹಿಂಗ್ ಉಜ್ತಾ ನೀವ್ ಹೇಳಿ, ನನ್ನಲ್ಲಿರೋ ಎಲ್ಲಾ ನೆಗೆಟಿವಿಟಿನೂ ನಾನು ರಿಮೂವ್ ಮಾಡ್ತಾ ಇದ್ದೀನಿ, ನನ್ನಲ್ಲಿರೋ ಎಲ್ಲಾ ನೆಗೆಟಿವ್ ಎನರ್ಜಿಗಳು ಕೂಡ ಇದರಿಂದ ಹೋಗ್ತಾ ಇದೆ ಅಂತ ಹೇಳಿ ಹೀಗೆ ಕೈ ಉಜ್ತಾ ಉಜ್ತಾ ಅದನ್ನ ನೀರಲ್ಲಿ ತೊಳ್ಕೊಂಡ್ಬಿಡಿ. ಆಮೇಲೆ ವಿಜುವಲೈಸ್ ಮಾಡಿ, ಸೊ ನಿಮ್ಮಲ್ಲಿರೋ ನೆಗೆಟಿವಿಟಿ ಎಲ್ಲ ಹೊಟ್ಟೋಗ್ತಾ ಇದೆ ಅಂತ ಅನ್ಕೊಂಡು ಅದನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮ್ಮ ನೆಗೆಟಿವಿಟಿ ಎಲ್ಲನೂ ಆ ನೀರ್ನಲ್ಲಿ ಹೊಟ್ಟೋಗ್ತಾ ಇದೆ ಅಂತ ಹೇಳ್ಕೊಂಡು ಆ ತರ ಕೂಡ ಟೆಕ್ನಿಕ್ ಮಾಡಿದ್ರು ಕೂಡ ನೀವು ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡೋದಿಕ್ಕೆ ಈಸಿ ಆಗುತ್ತೆ. ಸೊ ಇದನ್ನ ರಿಮೂವ್ ಮಾಡುವಾಗ ನೀವ್ ಹೇಳ್ಬೇಕಾಗಿರೋದು, ನನ್ನ ದೇಹದಲ್ಲಿರೋ ನೆಗೆಟಿವಿಟಿ, ನನ್ನ ಮನಸ್ಸಿನಲ್ಲಿರೋ ಅಂತ ನೆಗೆಟಿವಿಟಿ ಎಲ್ಲಾನು ಇವತ್ತಿನ ದಿನ ಹೊಟ್ಟೋಗ್ತಾ ಇದೆ ಅಂತ ಹೇಳಿ ಆ ಕಲ್ಲುಪ್ಪನ್ನ ನಿಮ್ ಕೈಗಳ ಮಧ್ಯದಲ್ಲಿ ಉಜ್ತಾ ಉಜ್ತಾ ನೀರಿನ ಮೂಲಕ ಹೊಟ್ಟೋಗ್ಲಿ ಅದು. ಸೊ ಅದು ಕೂಡ ನೆಗೆಟಿವ್ ರಿಮೂವ್ ಮಾಡೋದಕ್ಕೆ ತುಂಬಾ ಈಸಿ ಆಗಿರುವಂತ, ಎಫೆಕ್ಟಿವ್ ಆಗಿರುವಂತ ವರ್ಕು. ಸೊ ಮನೆಯಲ್ಲೂ ಏನಾದ್ರು ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮ್ಗೆ ಅನ್ಸುತ್ತೆ, ಕಲ್ಲುಪ್ಪು ತಗೊಂಡು ಎಲ್ಲ ರೂಮಲ್ಲೂ ಮೂಲೆಗಳಲ್ಲಿ ಒಂದ್ ಎರಡೆರಡು ಕಾಳು ಸುಮ್ನೆ ಹಾಕಿ, ಹಾಕುವಾಗ ನಮ್ಮ ಮನೆಯಲ್ಲಿರೋ ಎಲ್ಲ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬಂದಿದೆ ಅಂತ ಹೇಳ್ಕೊಂಡು ಹಾಕಿ. ಸೊ ಅದು ನಿಮ್ಗೆ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮನಿ ರಿಲೇಟೆಡ್ ಏನಾದ್ರು ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇದ್ದೀರಾ ಅಂತಂದಾಗ, ಸೊ ಅಕಸ್ಮಾತ್ ನಿಮ್ಮ ಹತ್ರ ಪೈರೈಟ್ ಕ್ರಿಸ್ಟಲ್ ಇತ್ತು ಅಂತಂದ್ರೆ, ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ಸಿಟ್ರಿನ್ ಕ್ರಿಸ್ಟಲ್ ಇತ್ತು ಅಂತಂದ್ರೆ, ಪೈರೈಟ್ ಪ್ಲಸ್ ಸಿಟ್ರಿನ್ ಎರಡೂ ಇತ್ತು ಅಂತಂದ್ರೆ ಇನ್ನೂ ಒಳ್ಳೇದು. ಸೊ ನಿಮ್ ಮನೆ ಎಂಟರ್ ಆಗ್ತಿರಲ್ವಾ, ಎಂಟರ್ ಆಗ್ತಿದ್ದಂಗೆ ಯಾವ್ದು ನಿಮ್ಮ ಎಂಡ್ ಲೆಫ್ಟ್ ಸೈಡ್ ಅಲ್ಲಿ ಇರೋಂತ ಒಂದು ಕಾರ್ನರ್ ಇರತ್ತಲ್ವಾ, ಮನೆದು ಫುಲ್ ಎಂಡ್ ಅಲ್ಲಿ ಇರ್ಬೇಕು ಆಯ್ತಾ. ಎಂಟರ್ ಆಗ್ತಿದ್ದಂಗೆ ಒಂದ್ ರೂಮ್ ಇದೆ ಅಲ್ಲೇ ಕಾರ್ನರ್ ಅಂತಲ್ಲ. ಸೊ ಎಂಟರ್ ಆಗ್ತಿದ್ದಂಗೆ ಎಂಡ್ ಯಾವ್ದಿರತ್ತೆ ಅದರಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಪೈರೇಟ್ ಮತ್ತೆ ಸಿಟ್ರಿನ್ ಕ್ರಿಸ್ಟಲ್ ಇತ್ತು ಅಂತಂದ್ರೆ ಅದನ್ನ ಅಲ್ಲಿ ಇಟ್ಬಿಡಿ. ಆಮೇಲಿಂದ ಅದ್ ಇಡಕ್ ಮುಂಚೆ ಇಂಟೆನ್ಷನ್ ಸೆಟ್ ಮಾಡಿ, ಪೈರೇಟ್ ಮತ್ತೆ ಸಿಟ್ರಿನ್ ಕ್ರಿಸ್ಟಲ್ ನ ಕೈನಲ್ಲಿ ಇಟ್ಕೊಂಡು, ಸೊ ನನಗೆ ನಿಮ್ಮ ಅಬಂಡೆನ್ಸ್ ಆಗಿರೋ ವೆಲ್ತ್ ಎನರ್ಜಿ ಬರ್ಬೇಕು, ನಮ್ಮ ಮನೆಯಲ್ಲಿ ಯಾವಾಗ್ಲೂ ವೆಲ್ತ್ ಅಬಂಡೆಂಟ್ ಆಗಿರ್ಬೇಕು, ಮನಿ ಅಬಂಡೆಂಟ್ ಆಗಿರ್ಬೇಕು, ಗ್ರೋತ್ ಆಗ್ತಾ ಇರ್ಬೇಕು ಮನಿ ಯಾವಾಗ್ಲೂವೆ ಅಂತ ಹೇಳ್ಕೊಂಡು ಅದನ್ನ ಕ್ರಿಸ್ಟಲ್ ಅನ್ನ ನೀವು ಆ ಕಾರ್ನರ್ ಅಲ್ಲಿ ಇಡಿ.
ಇವಾಗ ಏನಾದ್ರು ರಿಲೇಶನ್ಶಿಪ್ ಮೇಲೆ ವರ್ಕ್ ಮಾಡ್ತಾ ಇದ್ದೀರಾ ನೀವು, ರಿಲೇಶನ್ಶಿಪ್ ತುಂಬಾ ಚೆನ್ನಾಗಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದಾಗ, ಸೊ ಮನೆಯಲ್ಲಿ ಎಲ್ಲರ ಜೊತೆನೂ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು ಅಂದಾಗ ಮನೆ ಎಂಟರ್ ಆಗ್ತಿದ್ದಂಗೆನೆ right side of the house ಇರುತ್ತಲ್ವಾ, ಅಂದ್ರೆ ಎಂಡ್ ಅಲ್ಲಿ ರೈಟ್ ಸೈಡ್, ಆ ರೈಟ್ ಸೈಡ್ ಅಲ್ಲಿ ನಿಮ್ಮ ಹತ್ರ ರೋಸ್ ಕ್ವಾರ್ಟ್ಸ್ ಇತ್ತು ಅಂತಂದ್ರೆ ಅದು, ಆಮೇಲೆ ಅಮೆಥಿಸ್ಟ್ ಇತ್ತು ಅಂತಂದ್ರೆ ಅಮೆಥಿಸ್ಟ್. ಸೊ ಅದನ್ನ ನೀವು ರೈಟ್ ಸೈಡ್ ಅಲ್ಲಿ ಈ ಕ್ರಿಸ್ಟಲ್ಸ್ ಅನ್ನ ಇಡ್ಬೇಕು. ಸೊ ಈ ಕ್ರಿಸ್ಟಲ್ಸ್ಗೂ ಅಷ್ಟೇನೆ ಇಂಟೆನ್ಷನ್ ಸೆಟ್ ಮಾಡ್ಬೇಕು. ಅದನ್ನ ಕೈನಲ್ಲಿ ಇಟ್ಕೊಂಡು ಹೇಳಿ, ನನ್ನ ರಿಲೇಶನ್ಶಿಪ್ ಎಲ್ಲರ ಜೊತೆಗೂ ತುಂಬಾ ಚೆನ್ನಾಗಿದೆ, ನಮ್ಮ ಮನೇಲಿ ಎಲ್ಲರೂ ನಾವು ಅನ್ಯೋನ್ಯವಾಗಿದ್ದೀವಿ, ಒಬ್ರಿಗೊಬ್ರು ತುಂಬಾ ಪ್ರೀತಿ ಮಾಡ್ಕೊಂಡು ವಿಶ್ವಾಸದಿಂದ ತುಂಬಾ ಚೆನ್ನಾಗಿ ನಗ್ನಕ್ಕೊಂಡಿದೀವಿ ಮನೆಯಲ್ಲಿ ಅಂತ ಹೇಳಿ ಇಂಟೆನ್ಷನ್ ಸೆಟ್ ಮಾಡಿ ಅದನ್ನ ರೈಟ್ ಸೈಡ್ ಅಲ್ಲಿ ಇಟ್ಬಿಡಿ, ಕಾರ್ನರ್ ಅಲ್ಲಿ, ಓಕೆನಾ? ಆಮೇಲೆ ಅಕಸ್ಮಾತ್ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯದಲ್ಲಿ ಏನಾದ್ರು ರಿಲೇಶನ್ಶಿಪ್ ಚೆನ್ನಾಗಿಲ್ಲ ಅಂತಂದಾಗ, ಆವಾಗ ನಿಮ್ ಬೆಡ್ರೂಮ್ ಅಲ್ಲಿ ರೈಟ್ ಎಂಡ್, ಇವಾಗ ನೀವು ಬೆಡ್ರೂಮ್ ಎಂಟರ್ ಆಗ್ತಿದ್ದಂಗೆ ರೈಟ್ ಕಾರ್ನರ್ ಯಾವ್ದು ಕಾಣುತ್ತೆ ಅಲ್ಲಿ ನೀವು ಈ ಕ್ರಿಸ್ಟಲ್ ಅನ್ನ ಇಡ್ಬೇಕು. ಆವಾಗ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಇರೋ ರಿಲೇಶನ್ಶಿಪ್ ಚೆನ್ನಾಗಾಗ್ತಾ ಹೋಗುತ್ತೆ. ಸೊ ಈ ಆಕ್ಟಿವಿಟಿ ಕೂಡ ನೀವು ಇವತ್ತಿನ ದಿನ ಮಾಡ್ಬೋದು. ಆಮೇಲೆ ತುಂಬಾ ಡ್ರೀಮ್ಸ್ ಇದೆ ನಿಮ್ದು, ಒಂದೇ ಡ್ರೀಮ್ ಅಲ್ಲ ನಂದು, ತುಂಬಾ ಜಾಸ್ತಿ ಡ್ರೀಮ್ಸ್ ಇದೆ ಅಂತಂದಾಗ box manifestation. So box manifestation ಅಂತೂ ತುಂಬಾ ಜಾಸ್ತಿ ಡ್ರೀಮ್ಸ್ ಇದೆ ನಮ್ಗೆ, ಇದೆಲ್ಲಾನು ಅಚೀವ್ ಮಾಡ್ಬೇಕು, ನಾವು ಇದೆಲ್ಲಾನು ಮ್ಯಾನಿಫೆಸ್ಟ್ ಮಾಡ್ಬೇಕು ನಮ್ ಲೈಫಲ್ಲಿ ಅಂತ ಅನ್ನೋರಿಗೆ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಈಸಿಯೆಸ್ಟ್. ಸೊ ಒಂದು ನೆನ್ಪಿಟ್ಕೊಳ್ಬೇಕಾಗಿರೋದೇನು ಅಂತಂದ್ರೆ, ಸೊ ಅದ್ರೊಳಗಡೆ ನೀವ್ ಏನು ಫೋಟೋಸ್ ಆಗಿರ್ಬೋದು, ಇಲ್ಲ ನಿಮ್ ಸ್ಕ್ರಿಪ್ಟಿಂಗ್ ಬರ್ದಿರೋದಾಗಿರ್ಬೋದು, ಏನಾದ್ರೂ ಅದ್ರೊಳಗಡೆ ಬಾಕ್ಸ್ ಒಳಗಡೆ ಹಾಕ್ತಾ ಇದ್ದೀರಾ ಅಂತ ಅನ್ನುವಾಗ, ಹಾಕುವಾಗ whatever in this box is ಅಂತ ಹೇಳಿ ಹಾಕ್ಬೇಕು. ಏನ್ ಈ ಬಾಕ್ಸ್ ಅಲ್ಲಿ ಹಾಕಿದೀನಿ ಅದೆಲ್ಲ ಇದೆ ಅಂತ ಹೇಳ್ಬಿಟ್ಟು ನೀವು ಹಾಕ್. ಸೊ ಕಣ್ ಮುಚ್ಕೊಂಡು ವಿಜುವಲೈಸ್ ಮಾಡಿ, ಸೊ ಇದಾಗೋಗಿದೆ, ಈ ಡ್ರೀಮ್ಸ್ ನೀವು ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡಿದೀರಾ ಅಂತ ಅನ್ನೋ ಫೀಲಿಂಗ್ ಅಲ್ಲಿ ಇಟ್ಕೊಂಡು ಅದನ್ನ ಅಲ್ಲಿ ಹಾಕ್ಬೇಕು. ಸೊ ಅದು ಕೂಡ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಸೊ ಈ ತರದ ಆಕ್ಟಿವಿಟೀಸ್ ಎಲ್ಲಾನು ಈ ಫುಲ್ ಮೂನ್ ಎನರ್ಜಿ ಇರುವಾಗ, ಇದ್ರದ್ದು 2 ದಿನ ಹಿಂದೆ 2 ದಿನ ಆದ್ಮೇಲೆ ಕೂಡ ಈ ಎನರ್ಜಿಗಳು ಹಾಗೆ ಇರತ್ತೆ. ಪವರ್ಫುಲ್ ಆಗಿರುವಂತದ್ದು ಫುಲ್ ಮೂನ್ ದಿನ. ಆ ದಿನ ಎಷ್ಟೆಲ್ಲ ಆಗತ್ತೋ ಆಕ್ಟಿವಿಟೀಸ್ ನೀವು ಅಷ್ಟೆಲ್ಲನೂ ಟ್ರೈ ಮಾಡಿ. ಸೊ ಒಟ್ಟು ನೀವು ಆ 5 ದಿನದಲ್ಲಿ ಎಲ್ಲಾ ಆಕ್ಟಿವಿಟೀಸ್ ಕೂಡ ಟ್ರೈ ಮಾಡ್ಬೋದು. ಸೊ 5 into 55 technique ಮಾಡೋದಾದ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಸೊ 5 ಡೇಸ್ ವಿಂಡೋ ಸಿಕ್ಕತ್ತೆ ನಿಮಗೆ, ಆವಾಗ ಯೂಟಿಲೈಸ್ ಮಾಡ್ಕೊಳ್ಳೋದು. ಸೊ 5 ಡೇಸ್ ವಿಂಡೋ ಸಿಕ್ಕತ್ತೆ. ಇಲ್ಲ ಅಂತಂದ್ರೆ ಸ್ಟಾರ್ಟ್ ಮಾಡೋದು ಅವತ್ತಿನ ದಿನ ಸ್ಟಾರ್ಟ್ ಮಾಡ್ಬೋದು, ಅದು ಕೂಡ ವರ್ಕ್ ಆಗುತ್ತೆ. ಈ ಪಿಂಕ್ ಫುಲ್ ಮೂನ್ ಎನರ್ಜಿನ ಎಲ್ಲರೂ ಯೂಟಿಲೈಸ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡೋ ಅಂತ ರಿಚುವಲ್ಸ್ ನ ನಾನು ಹೇಳ್ಕೊಟ್ಟಿದ್ದೀನಿ, ಟೆಕ್ನಿಕ್ಸ್ ನ ನಾನು ಹೇಳ್ಕೊಟ್ಟಿದ್ದೀನಿ. ಇದೆಲ್ಲದಕ್ಕೂ ಹಾರ್ಡ್ಲಿ ನಿಮಗೆ ಒಂದ್ 5 ನಿಮಿಷ ಆಗ್ಬೋದು ಅಷ್ಟೇನೆ, ಅದಕ್ಕಿಂತ ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ ಇದು ಯಾವ ಆಕ್ಟಿವಿಟೀಸ್ನೂ. ಸೊ ಮಾಡಿ ನೋಡಿ ಈ ರಿಚುವಲ್ಸ್ ಎಲ್ಲಾನು ತುಂಬಾ ಈಸಿ ಅಂಡ್ ಎಫೆಕ್ಟಿವ್, ಸೂಪರ್ ಆಗಿ ವರ್ಕ್ ಆಗುತ್ತೆ. Happy manifesting. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you so very much for watching.